Hello friends, good morning. Hi friends, early morning 7 ಗಂಟೆ ಆಗಿದೆ. ಈಗ ನಮ್ದು ವರ್ಕ್ ಪ್ರಾರಂಭವಾಗಿದೆ. ನಮ್ಮ Foodriders ಚಾನಲ್ಗೆ ಇನ್ನೊಮ್ಮೆ ನಿಮಗೆ ಸ್ವಾಗತ. ಮೊನ್ನೆ ಆರ್ಡರ್ ಡೆಲಿವರಿ ಮಾಡಿದೆ. ಇವತ್ತು ಹೊರಗೆ ಟಿಫನ್ ಮಾಡ್ಬೇಕಂತಂದು ಅನ್ಕೊಂಡಿದ್ದೀನಿ. ಎಲ್ಲಿ ಹೋಗ್ಬೇಕು ಅಂತಂದು ವಿಚಾರ ಮಾಡ್ತಾ ಇದ್ದೀನಿ, ನೋಡೋಣ. ಎಲ್ಲ ಸ್ಕೂಲ್ಗೆ ಮಕ್ಕಳು ಹೋಗ್ತಾ ಇದಾರೆ ನೋಡಿ, ರೆಡಿಯಾಗಿ. ಭಾಳ ಜನ ಹೇಳ್ತಾರೆ ಬೆಣ್ಣೆ ದೋಸೆ ಚೆನ್ನಾಗಿರುತ್ತಂತಂದು, ಅದಕ್ಕೆ ಒಂದ್ ಸತ ಟ್ರೈ ಮಾಡ್ಬೇಕಂತಂದು ಬೆಣ್ಣೆ ದೋಸೆ ಸೆಂಟ್ರಿಗೆ ಬಂದಿದ್ದೀನಿ. ಬಿಸಿ ಬಿಸಿ ಇದೆ, ಸುಡ್ತಾ ಇದೆ, ಒಂದು ಟ್ರೈ ಮಾಡಿಬಿಡೋಣ. Super taste. ನಾಳೆ ಈ ಬೆಣ್ಣೆ ದೋಸೆ ಹೇಗೆ ಮಾಡ್ತಾರೆ, ಎಷ್ಟು ಫ್ರೆಶ್ ಇರುತ್ತೆ, ಇಲ್ಲಿ ಏನೇನು ಸಿಗುತ್ತೆ ಈ ಬೆಣ್ಣೆ ದೋಸೆ ಸೆಂಟರ್ನಲ್ಲಿ ಎಲ್ಲ ವಿವರವಾಗಿ ನಾಳೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಟಿಫನ್ ಅಂತೂ ಆಯಿತು, ಮತ್ತೆ ನಮ್ದು ಕೆಲಸದ ಮೇಲೆ ಗಮನ. ಈ ಮುಂದಿನ ಆರ್ಡರ್ ಇದೆ, ಹೋಗ್ಬೇಕು. ನೀವು ಬರ್ರಿ, ಎಲ್ಲ ಖುಷಿ ಹೋಗೋಣ. ಜಾಸ್ತಿ ಟಿಫನ್ ಆರ್ಡರ್ ಬರೋದಂದ್ರೆ ಹೋಟೆಲ್ ಮಾಲ್ಸ ಮಾಂಗಲ್ಯ. ಆರ್ಡರ್ ಕೊಟ್ಟು ಬರೋಣ. 5 ನಿಮಿಷದಲ್ಲಿ 2 ಆರ್ಡರ್ ಮುಗಿತೆ, ನೋಡೋಣ. ಮಹಾಲಿಂಗಪುರದಲ್ಲಿ ಒಂದು ಇವತ್ತು ಸಂಭ್ರಮ, ಯಾಕಂದ್ರೆ ಡಪ್ಲಾಪುರಕ್ಕೆ ನಮ್ಮ ಮಹಾಲಿಂಗೇಶ್ವರ ಅಜ್ಜರು ಹೋಗ್ತಾ ಇದ್ದಾರೆ ಕಾಲ್ನಡಿಗೆಯಲ್ಲಿ. ಇವಾಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಸ್ಕೂಲಿಗೆ ಹೋಗ್ಬೇಕು. ಮಗಳ ಟೈಮ್ ಆಗಿದೆ, 2 ನಿಮಿಷ ಲೇಟ್ ಆಗಿದೆ. ಏನಂತಾಳೋ ಏನೋ.
ಯಾಕೆ?
ಟೀಚರ್ ಅದು ಬೈತಾರನ?
ಹಾ.
ಏನಂತ ಹೇಳ್ತಿ ಮತ್ತ ಮನೆ ಅಲ್ಲಿ ಟೀಚರ್ಗೆ?
ಟೀಚರಿ ಭಾಳ ಲೇಟ್ ಆಗೈತ್ರಿ ಸರ್. ಪಪ್ಪ ಬಂದಿದ್ದಿಲ್ರಿ, ಅಜ್ಜಾಗ ಹೊರಗ್ ಬರಾಕ ಇದ್ದಿದ್ದಿಲ್ರಿ, ಕಾಲ್ ಹಿಡ್ದಿದ್ರಿ ಅಂತಂದು ಮತ್ತ ಕೈಲೇ ಹೊಡ್ಸ್ಕೊಂಡ್.
ಮಗಳನ್ನಂತೂ ಸ್ಕೂಲಿಗೆ ಬಿಟ್ಟೆ. ಇವಾಗ ಮತ್ತೆ 2 ಆರ್ಡರ್ ಇವೆ ಮಾಂಗಲ್ಯ ಹೋಟೆಲ್ದಲ್ಲಿ, ಮತ್ತೆ ಹೋಗ್ಬೇಕು.
ಮತ್ತೆ 3 ಆರ್ಡರ್ ಬಂದ್ವು, ಅವನು ಕೊಡ್ಬೇಕು. ನಮ್ದು ಒಂದ್ ಆದ್ಮೇಲೆ ಒಂದು ಆರ್ಡರ್ ಇದ್ದೇ ಇರುತ್ತೆ. ಮತ್ತೆ ಅವಾಗ್ಲೇ ಹೋಗಿದ್ವಲ್ಲ ಬೆಣ್ಣೆ ದೋಸೆ ಸೆಂಟರ್ಗೆ, ನಾ ಟಿಫನ್ ಬೆಣ್ಣೆ ತಿನ್ನಲ್ಲ, ಅದೇ ಹೋಟೆಲ್ಗೆ ಮತ್ತೆ 2 ಆರ್ಡರ್ ಬಂದಿವೆ. ಅದು ಚೆನ್ನಾಗಿದೆ ಅಲ್ಲಿ. ಅಪ್ಪ ಸ್ಕೂಲು ಸೂಟಿಯಾ? ಯಾಕೆ ಯಾಕೆ ರಿಸಲ್ಟಾ? ಕಬ್ಬು ಜಾಸ್ತಿ ಬೆಳೀತಾರೆ ನಮ್ಮ ಊರಿನಲ್ಲಿ. ಅತಿಯಾಗಿ ಹೆಚ್ಚು ಬೆಳೆಯೋ ಬೆಳೆ ಅಂದ್ರೆ ಕಬ್ಬು. ಹೇಗಿದೆ ನಮ್ಮ ವಾತಾವರಣ? ನ್ಯಾಚುರಲ್ ರೀ, ನ್ಯಾಚುರಲ್, ತುಂಬಾ ಚೆನ್ನಾಗಿದೆ. ಎಲ್ರು ಯೂಟ್ಯೂಬ್ ಮಾಡಾಕ ಕ್ಯಾಮ್ರಾ ಬೇಕು, ಆರ್ ಬೇಕು, ಮೈಕ್ ಬೇಕು. ಯಾವ್ದೇನ್ರಿ ವಿಷಯ ಕಂಟೆಂಟ್ ಇದ್ರೆ ಮುಗಿದೋಯ್ತು. ನಾವು ಇದ್ರಲ್ಲೇ ಮಾಡ್ತಾ ಇದೀವಿ ನೋಡಪ್ಪ, ಯಾವ್ದು ಮೈಕ್ ಇಲ್ಲ, ಏನೂ ಇಲ್ಲ. ಡೆಲಿವರಿ ಅಂತೂ ಕೊಟ್ಟೆ. ಇನ್ ಮುಂದಿನ ಆರ್ಡ್ರು ಬೆಣ್ಣೆ ದೋಸೆ ಸೆಂಟ್ರ್. ಚಳಿ ಅಂತೂ ಭಾಳ ಐತಿ, ಅದಕ್ಕೆ ಸ್ವೆಟರ್ ಹಾಕೊಂಡ್ ಬಂದೀನಿ. ಸಂಗೊಳ ರೆಡಿ? ಹಾಯ್ ಫ್ರೆಂಡ್ಸ್, ಸ್ವಲ್ಪ ಆರ್ಡರ್ ಜಾಸ್ತಿ ಆಗಿವೆ. ನಾನು ಈ ವಿಡಿಯೋ ಮಾಡೋದು ಬಂದ್ ಮಾಡ್ತೀನಿ, ಯಾಕಂದ್ರೆ ಎಲ್ಲರಿಗೂ ಡೆಲಿವರಿ ಟೈಮ್ ಟು ಟೈಮ್ ಕೊಡ್ಬೇಕು. ಅದಕ್ಕೆ ನಮ್ಮ ಚಾನಲ್ ಲೈಕ್ ಆಗಿದ್ರೆ ಲೈಕ್ ಬಟನ್ ಹೊಡೀರಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.